ಇವಳೆ, ಓಯ್ ರೇ, ಬಾರೆ ಇಲ್ಲಿ. ಓ, ಆಲೆ ಒಂಬತ್ತುವರೆ ಊಸ್ ಬಿಟ್ಕೊಂಡ್ ಮನಿಕೊಂಡವಳೆ ಏನೋ ಇವಳು. ಬಾರೆ ಇಲ್ಲಿ ಇವಳೆ. ಯಾಕಜ್ಜ, ನೀನ್ ತಿರ್ದಾಗ ಸೀನ್ಗಿನ್ ಮೇವಳು ಬಿದ್ದೆ? ಹಾ, ಯಾಕೆ ಮುಲ ಮುಲ ಅಂತ ಬಂದು ಇವಳೆ ಇವಳೆ ಅಜ್ಜಿ ಅಜ್ಜಿ ಅಂತ ಒಂದ್ ಗಂಟೆಯಿಂದ ಕಿರ್ಚ್ಕೊಂತಿದ್ಯಲ್ಲ, ಯಾಕೆ, ಏನಾಯ್ತು ಅಂತದ್ ನಿನಗೆ? ಹಾ, ಥು, ನೀನ್ ಪಾಚ್ಕೋಲೋಗ. ಯಾವಾಗನ ನೋಡು ಯಾವಾಗನ ನೋಡು ಕಾಲ್ ಕೆರ್ಕೊಂಡ್ ಜಗಳಕ್ ಬಚ್ಚಲ್ಲಿ. ಹೊಲ್ತಕ್ ಹೋಗೋಣ ಅಂತ ಹೊಲ್ಟಿದ್ದೆ. ಆ ಆ ತೋಟದಾಗ ನೀರ್ ತಿರುವಾಕಿದ್ನಲ್ಲ, ಆ ಗೇಟ್ ಹೊಲ್ ತಿರುವಿರ್ಲಿಲ್ಲ. ತಿರುವ್ಕೊಂಡು ಹಂಗೆ ಆಟ ಸ್ವಿಚ್ ಹಾಕಿನ್ ಬರೋಣ ಅಂತ ಹೊಲ್ತಕ್ ಹೊಲ್ಟಿದ್ದೆ. ಏಳಗನ ಅಂತ ಕರೆದ್ನಮ್ಮ ನಿನಗೆ. ನೀನು ತಿರ್ಗಾಗ ಸಿನಿಮೆ ಒಳಗೆ ಬಿದ್ದೇವೆ ಅಂತಂದ್ರೆ ನಾನು ಏನ್ ಹೇಳೋದು ನಿನಗೆ? ಹಾ, ಏಲ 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 ಏಲ, ಹೋಗ್ ಮನಿಕೆ ಹೋಗಿ ಹೋಗಿ ಉಸ್ಬಿಟ್ಕೊಂಡ್ ಮನಿಕೆ ಹೋಗಿ ಹೋಗಿ. ಹಾ, ನಿನಗೆ ಅದೊಂದೇ ಲಾಯಕ್ಕು. ಹೋಗ್ ಮನಿಕೆ ಹೋಗಿ ಹೋಗಿ. ಹಾ ಹಾ, ಬೈವಾಗ ಹೋಗ್ ಬಾ ಹುಷಾರಾಗಿ. ನಾಯಿ ಆಮೇಲೆ ಶಾಲ್ಗಿಲ್ಲ ಹಿಡ್ಕೊಂಡು ಎಳ್ದವು. ಹಾ, ಬೈವಾಗ ಹೋಗಿ. ಆ ಹುಣ್ಸೆ ಗಿಡಗಳೆಲ್ಲ ಹೋಗ್ಬೇಡ, ಮಾಮೂಲಿ ದಿನ ಓಡಾಡ್ತೀವಲ್ಲ ಆ ರೋಡ್ನಾಗ ಹೋಗು.
ಓಹ್, ತಂದೆಯವರು, ನನಗೆ ಜನ್ಮ ನೀಡಿದ ತಾಯಿಯವರು ಆ ಮುಖಾಮುಖಿ ನಿಂತು ಏನನ್ನೋ ಚರ್ಚೆ ಮಾಡುತ್ತಿರುವಂತಿದೆ. ಜನಕರೇ, ನಿಮ್ಮ ಮುಖಾರವಿಂದವನ್ನು ನನ್ನ ಕಡೆ ತಿರುಗಿಸುವಿರಾ? ರಂಗಪ್ಪನವರೇ, ನಿನ್ನ ಮಗನಾದ ಸೀನಪ್ಪ ಮಹಾರಾಜನು ನಿಮ್ಮ ಬಳಿ ಬಂದು ಇಷ್ಟು ಮಾತನಾಡಿದರು, ಅವನ ಕಡೆ ಲಕ್ಷ್ಯ ಕೊಡದೆ ಅಲಕ್ಷ್ಯದಿಂದ ನಿಮ್ಮ ಮಡದಿಯ ಕಡೆ ಮಾತ್ರ ಮುಖ ಮಾಡಿ ಮಾತನಾಡುತ್ತಿರುವಿರಲ್ಲ ನೀವು. ಮಗ ಎಂಬ ಒಂದಿಷ್ಟು ಕನಿಕರ ಬೇಡ ನಿಮಗೆ? ಜವಾಬ್ದಾರಿ ಐತೇನ್ರಿ ರೇ ರಂಗಪ್ಪನವರೇ? ಜವಾಬ್ದಾರಿ ಐತೇನ್ರಿ? ತಿಳಿಕಳ್ರಿ. ಅಮ್ಮ, ಕ್ಷಮಿಸಮ್ಮ ಈ ನಿನ್ನ ಮಗ ಸೀನಪ್ಪನನ್ನ.
ಒಡಗೆ ಒಡಗೆ ಮಚ್ಚ ಹೋಗಿ ಹೋಗಿ ತತ್ತೋಗೆ ಮಚ್ಚ. ಈ ನನ್ನ ಮಗನ ಒರೇ ಒಯ್ದ್ಬಿಟ್ಟು ಕೊಲೆ ಮಾಡ್ಬಿಟ್ಟು ನಾನೇ ಜೈಲಿಗೆ ಹೋಗ್ಬಿಡ್ತೀನಿ. ದಿನ ಯಾವನ್ ಕೈಲಿ ಹಾಕೈತೆ ಈ ನನ್ನ ಮಗನ್ ಗೋಳಾಟ ನೋಡಕ್ಕೆ? ಆ ಅಲ್ಲಿ ಅಲ್ಲಿ ಕಿರಿಕ್ ಮಾಡ್ಕೊಂಡ ಅಂತ ಬೈತಾರೆ, ಇಲ್ಲಿ ಜಗಳ ಮಾಡ್ಕೊಂಡ ಅಂತ ಬೈತಾರೆ. ಅದಕ್ಕೆ ದಿನಾ ದಿನ ಸಾಯ ಬದಲು ಈ ನನ್ನ ಮಗುನ್ ಮಚ್ಕಿ ತಲೆ ಕತ್ತರಿಸ್ಬಿಟ್ಟು ನಾನೇ ಜೈಲ್ಗೆ ಹೋಗ್ಬಿಡ್ತೀನಿ. ಒಳಗೆ ಮಚ್ತಾಂಬ.
ಸಮಾಧಾನ ಮಾಡಿಕೊಳ್ಳಿ ಅಪ್ಪಾಜಿ, ಸಮಾಧಾನ ಮಾಡಿಕೊಳ್ಳಿ. ನಮಗೆ ಮದ್ಯವನ್ನು ಸೇವಿಸದಿದ್ದರೆ, ನೈಂಟಿಯನ್ನು ಹಾಕದಿದ್ದರೆ ಜೀವನ ನಡೆಸುವುದು ತುಂಬ ಕಷ್ಟಕರವಾಗುತ್ತದೆ. ಮಹಾರಾಜರಾದ ರಂಗಪ್ಪನವರೇ, ನನ್ನನ್ನು ಕ್ಷಮಿಸಿ. ಅಮ್ಮ ಪುಟ್ರಂಗಮ್ಮ, ನಿನ್ನ ಗಂಡನಿಗೆ ಸ್ವಲ್ಪ ಹೇಳಬಾರದೇನಮ್ಮ? ಆ ಏ ಎಲ್ಲಿ ಎಲ್ಲಿ ರಂಗಪ್ಪನವ್ರೇ, ನೀವು ಸ್ವಲ್ಪ ಜಾಸ್ತಿ ಮಾತಾಡ್ತಾ ಇದ್ದೀರಾ. ಆ ನನ್ನ ಹೊಡೆದು ಬಿಟ್ಟು ಕೊಲೆ ಮಾಡಿ ಜೈಲಿಗೆ ಹೋಗುವಷ್ಟು ಧೈರ್ಯ ಆಯ್ತಾ ನಿಮಗೆ? ಧೈರ್ಯ? ಆ ಆ ಯಾಕವ್ವ ಇವತ್ತು ಹಿಂಗೆ ರೊಚ್ಚಿಗೆ ಎದ್ದು ಬಿಟ್ಟಿದ್ಯಾ? ಯಾಕೆ ನೀನೇನಾದರೂ ಒಂದು ನೈಂಟಿ ಗಿಂಟಿ ಹಾಕಿ ನಿಜ?
ಸಬಾಸ್ ಕಣ್ಲ ನನ್ನ ಮಗನೇ, ಸಬಾಸ್. ಹ್ಞೂ, ಎಂದನ ಒಂದಿನ ಎಂದನ ಒಂದಿನ ಕಂಡಿದ್ದನ್ಲ ನನ್ನ ಎಣ್ಣೆ ವ- ಆ ಲೋಟ ಬಾಯಕ್ಕಿಕ್ಕದ್ನ. ಆ ನನ್ನೇ ಕುಡ್ದಿದ್ಯಾ ಅಂತ ಕೇಳ್ತಲ್ಲ, ನಾನು ಸಾರ್ಥಕ ಆದ ಬಿಡ್ಕಣಪ್ಪ ನಿನ್ನ ಎತ್ಬಿಟ್ಟು. ಹ್ಞೂ, ನಿನ್ನ ಎತ್ತಿದ್ಕುನು ಸಾರ್ಥಕ ಆತ್ಕೊಣು ಅಲ್ವರ. ನಿನ್ನ ಹುಟ್ಟಿಸ್ದಾಗ ಸಣ್ಣ ಹುಡುಗನಾಗಿದ್ದಾಗ ಅನ್ನಿರ್ಲಿಲ್ಲ ಕಂಡೆ ತಿಂಬಕ್ ನಮ್ಗೆ. ಅವ್ರಿವ್ರ ಮಂತ ಕೂಲಿ ನಾಲಿ ಮಾಡಿ ಅವ್ರಿವ್ರ ಕೈ ಬಾಯಿ ಹಿಡಿದು ಅನ್ನ ತಂದು ನಮ್ಮ ಹುಡುಗ ಅನ್ನನೇ ಉಣ್ಬೇಕು, ಆ ನಮ್ಮ ಹುಡುಗ ಅನ್ನ ಉಣ್ಬೇಕು ಅನ್ನ ಉಣ್ಬೇಕು ಅಂತ ಹೇಳ್ಬಿಟ್ಟು ಆ ಅವ್ರಿವ್ರ ಮಂತಕ್ ಭತ್ತ ಇಸ್ಕೊಂಬಂದು ಮಿಲ್ಗೆ ಹಾಕಿಸ್ಕೊಂಬಂದು ಅಕ್ಕಿ ಕೊಟ್ಟು ಅನ್ನ ಮಾಡಿಸಿ ನಿನ್ಗೆ ಉಣಿಸಿದೀವಿ ಕಣ್ಲ. ಆ ನೀನು ಇವಾಗ ನನ್ನ ಹಿಂಗ ಅಂತಿದ್ಯಲ್ಲ, ಸಬಾಸ್ ಕಣ್ಲ ಮಗನೇ, ಸಬಾಸ್. ಹ್ಞೂ, ಎತ್ತ ಅಪ್ಪನ ಒಟ್ಟಿಗೆ ಜಾಡ್ಸಿ ಒದ್ಬಿಟ್ಟಲ್ಲ, ಬಹಳ ಸಂತೋಷ ಆಗ್ಬಿಡ್ತು ಕಣಪ್ಪ, ಬಹಳ ಸಂತೋಷ ಆಗ್ಬಿಡ್ತು. ಅಜೋ ಸುಮ್ಮನೆ ಹೊಲ್ತಕ್ಕೆ ಈ ಬೆವರ್ಸಿ ನನ್ನ ಮಗುನ್ ಎತ್ತಿದ್ಕೆ ನಾವು ಅನುಭವಿಸ್ತಿರೋದೇ ಸಾಕು. ಹೋಗ್ ಹೊಲ್ತಕ್ ಹೋಗು. ಇವನ್ ಮಾತಾಡೋದ್ಕಿನ್ನೂ ಓ ಯಾವ್ದನ ಬಂಡಿ ಗಿಂಡಿಗೆ ತಲೆ ರಪ್ ಅಂತ ತಲೆ ಕುಟ್ಕೊಂಡು ಅಲ್ಲೇ ಪ್ರಾಣ ಬಿಡೋದು ಒಳ್ಳೇದು. ಹೋಗಜ್ಜ ಹೋಗಜ್ಜ, ಆ ಕಷ್ಟಗಳನ್ನೆಲ್ಲ ಈ ನನ್ನ ಮಗುಂತ ಯಾಕೆ ಕೇಳ್ಕಂಚ ಹೋಗು. ನಮ್ಮ ಮಾತಿಂದನೇ ಕೇಳ್ತಾನೆ ಇಲ್ಲ, ಕೇಳಲ್ಲ. ಕುಡ್ದು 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 ಊರಾಡ್ತಾಗೆಲ್ಲ ಥೂ ಚಿ ಅನ್ನಿಸ್ಕೊಂಡ್ ಬದುಕಿದ್ದೆ ಆತಿ ನನ್ನ ಮಗಂದು. ಹಾ, ಏನೋ ಮಾನ ಮರ್ಯಾದೆ ಇದ್ದು ಆ ನಾನು ನೀನು ಹೆಂಗ್ ಬದುಕ್ವಿ, ರಾಮ ಸೀತೆ ಬದುಕ್ದಂಗ್ ಬದುಕಿ ಊರಾಗಿ. ಈಗಲೂ ಪುಟ್ಟರಂಗಜ್ಜಿ ರಂಗಜ್ಜ ಅಂದ್ರೆ ಒಂದ್ ಬೆಲೆ ಗೌರವ ಐತಿ. ಈ ನನ್ನ ಮಗ ಸೀನಪ್ಪ ಅಂದ್ರೆ ಯಾ ಸೀನಪ್ಪನೇ ಕುಡುಕ್ ನನ್ನ ಮಗ ಹಂಗೆ ಹಿಂಗೆ ಅಂತಾರೆ. ಈಗ ಅಜ್ಜ, ನಾನು ನೀನು ಏನನ್ನ ಕಣ್ಣು ಮುಚ್ಕೊಂಡ್ಬಿಟ್ರೆ ಇರೋದೊಂದಿಟ್ಟು ಹೊಲ ಮನೆನು ಮಾರಿಬಿಟ್ಟು ಹಾ ಇವ್ನು ಇಷ್ಟ ಬಂದಂಗ ಬದುಕ್ ಬಿಡ್ತಾನ ಕಣಜ್ಜ. ಹ್ಞೂ ಕಣಜ್ಜ, ನಾವು ಕಣ್ಣು ಮುಚ್ಕೊಂಬತ್ತಕ ಅಷ್ಟೇನಾ, ನಾವು ಸತ್ವಿ ಅಂತ ಹಿಡ್ಕ ಈ ನನ್ನ ಮಗ ಮಾರೇ ದಿನ ತಿಥಿಯೇನ ಎಲ್ಲ ಹೊಲ ಮನೆ ಮಾರ್ಬಿಟ್ಟು ಕುಡ್ದು ಹುಚ್ಚ ಒಯ್ದ್ಬಿಡ್ತಾನ ಕಣಜ್ಜ. ಹ್ಞೂ.
ಅಮ್ಮ ಅಮ್ಮ ಜನನೀ ಮಾತೆ, ಇಂತಹ ಮಾತುಗಳನ್ನೇಕೆ ಹಾಡುವಿರಿ ತಾಯಿ? ಆ ಇಲ್ಲವಾದರೆ ನೇರವಾಗಿ ಒಂದು ತೊಟ್ಟು ವಿಷವನ್ನಾದರೂ ಕೊಟ್ಟಿಬಿಡಿ, ಕುಡಿದು ಒಂದು ನಿಶ್ಚಿಂತೆಯಿಂದ ನನ್ನ ಪ್ರಾಣವನ್ನು ಬಿಡುವೆನು ತಾಯಿ. ಅಮ್ಮ ಪುಟ್ರಂಗಮ್ಮನವರೇ, ನನ್ನನ್ನು ಯಾಕೆ ಈ ಥರ ಚುಚ್ಚಿ ಚುಚ್ಚಿ ಚುಚ್ಚಿಕೊಳ್ಳುತ್ತಿದ್ದೀರಿ? ಆ ನಾನು ಮಾಡಿದ ಅಪರಾಧವಾದದು ಏನು? ನಾನು ಮಾಡಿದ ಅಪರಾಧವಾದರೂ ಏನು? ಪ್ರಪಂಚದಲ್ಲಿ ಯಾರೂ ಕುಡಿಯುವುದಿಲ್ಲವೇ? ಕುಡಿದು ಕುಡಿದು ಸತ್ತವರಿಲ್ಲವೇ ತಾಯಿ? ಯೋಚನೆ ಮಾಡಿ. ನಾನು ಮಾಡಿದ್ದಾದರೂ ಏನು ತಪ್ಪೇ? ನಾನು ಮಾಡಿದ್ದಾದರೂ ಏನು ತಪ್ಪು ತಾಯಿ? ಕ್ಷಮಿಸಮ್ಮ. ನಿನಗೂ ನನ್ನ ಜನಕನಿಗೂ ಮಾಡಿದ ಈ ನಿನ್ನ ಮಗ ಸೀನಪ್ಪನ ದ್ರೋಹವನ್ನು ಕ್ಷಮಿಸು ತಾಯಿ, ಕ್ಷಮಿಸಮ್ಮ.
ಪುಟ್ರಂಗಮ್ಮ ಕ್ಷಮಿಸಮ್ಮ, ನಾ ಮಾಡಿದ ಅಪರಾಧ ಕ್ಷಮಿಸಮ್ಮ. ನೈಂಟಿ ಮೇಲೆ ಕೂಡಿ ಎಲ್ಲ ಬಿಡುತ್ತಾಯೇ, ಕ್ವಾಟ್ರು ಕೈಯಾಗಿಡಿ ಎಲ್ಲ ಬಿಡುತ್ತಾಯೇ ಅಮ್ಮ ಪುಟ್ರಂಗಮ್ಮ.
ನಿಮ್ಮ ಅಪ್ಪನ ಕೈಲೇ ಮದ್ದಿನಂಗ ಆಗಲ್ಲ ಅಲೇನ. ಹ್ಮ್ ಮೊನ್ನೆ ದಿನ ತಲ್ ತಿರ್ಗಿ ಅಲ್ಲೆಲ್ಲ ಹೊಲ್ತಕ್ ಬಿದ್ದಿತ್ತಂತ ಅಲೇನ. ಆ ವಯ- ವಯಸ್ಸಾದ ಅಜ್ಜ ಬ್ಯಾಟ್ರಿ ಹಿಡ್ಕೊಂಡು ನೀರಿಕಕ್ ಹೋಗ್ತೀನಿ, ಮೋಟ್ರ್ ಎತ್ತಕ್ ಹೋಗ್ತೀನಿ, ಆಟ ಸ್ವಿಚ್ ಹಾಕ್ ಬರ್ತೀನಿ, ಗೇಟ್ ವಾಲ್ ತಿರುಗುತ್ತೀನಿ ಅಂತ ಹೋಗ್ತೈತಿ. ನಿನ್ಗೇನಾದ್ರೂ ಒಂದ್ರ ಒಟ್ಟು ಕಳ್ಳ ಇದಾವನ್ಲ? ಆ ನಿನ್ಗೇನ್ ಮನ್ಸೊಂದಿಟ್ಟು ಸುರುಕಂಬಲ್ವಲ್ಲ ಸೀನಪ್ಪ? ಹಾ, ಆ ಅಜ್ಜ ಎಲ್ಲನ ಬದಿನ ಮೇಲೆ ನಡ್ಕೊಂಡು ಹೋಗುವಾಗ ಕಾಲ ಕೈಯ ಜಾರಿ ಕೆಳಕ್ ಬಿದ್ದು ಸೊಂಟ ರೊಂಡಿನ ಮುರ್ಕೊಂಡು ಮೂಲೆ ಸೇರ್ಕೊಂಡ್ರೆ ಯಾರೆಲ್ಲ ನೋಡ್ತಾರೆ? ನನಗೂ ವಯಸ್ಸಾಯೈತೆ, ಆ ನಿಮ್ಮ ಅಪ್ಪಯ್ಯಗೂ ವಯಸ್ಸಾಯೈತಿ, ನಿನ್ಗೆ ಇನ್ನು ಇನ್ನು ಇಷ್ಟು ಮಾತ್ರ ಬುದ್ಧಿ ಬರ್ಲಿಲ್ವನ್ಲ? ಆ ಊರವ್ರ ಮುಂದೆ ಬೈದೆ, ಪೊಲೀಸ್ ಸ್ಟೇಷನ್ಗೆ ಹೇಳ್ದೆ, ಹೆಂಡತಿ ಹೇಳಿಸ್ತೆ, ನಿನ್ನ ಮಗುಂತ ಹೇಳಿಸ್ತೆ, ಆದ್ರೂ ನೀನು ಬುದ್ಧಿ ಕಲೀಲಿಲ್ಲ, ಎಣ್ಣೆ ಕುಡಿಯೋದು ಬಿಡ್ಲಿಲ್ಲ ಅಂದ್ರೆ ಹೆಂಗಲ್ಲ ಸೀನಪ್ಪ?
ಓಹೋ, ನಮ್ಮ ಜನಕರು ರಂಗಜ್ಜನವರು ಹಲವು ಕಾಯಿಲೆಗಳಿಂದ ಬಳಲುತ್ತಿದ್ದಾರೆ. ಜನಕರೇ, ತಲೆಗೆಡಿಸಿಕೊಳ್ಳಬೇಡಿ, ನಾವಿದ್ದೇವೆ. ನಿಮ್ಮ ಮಗನಾದ ಸೀನಪ್ಪ ಮಹಾರಾಜನು ಸದಾಕಾಲವೂ ನಿಮ್ಮ ಯೋಗಕ್ಷೇಮದಿಂದಿರಲು ಬಯಸುವನು. ಇನ್ನು ಮುಂದೆ ಹೊಲ್ತಕ್ಕೆ ನೀವು ಹೋಗಬೇಡಿ, ನಾನೇ ಹೋಗ್ತೀನಿ. ಕೈಯಾಗ ಒಂದು ಬ್ಯಾಟ್ರಿ ಹಿಡ್ಕೊಂಡು ನಾನೇ ಹೋಗುವೆನು. ಹೋಗಿ ಆಟ ಸ್ವಿಚ್ ಹಾಕುವೆನು, ಆ ತೋಟಕ್ಕೆ ನೀರು ಬಿಡುವೆನು, ಗೇಟ್ ವಾಲನ್ನು ನಾನೇ ತಿರುಗಿಸುವೆನು. ಅಮ್ಮನ ಆಜ್ಞೆಯಂತೆ ನೀವಿನ್ನು ಮನೆಯಲ್ಲಿ ಸುಖದಿಂದ ವಿಶ್ರಮಿಸಿ. ಒಂದು ಕಟ್ ಬೀಡಿ ಒಂದು ಬೆಂಕಿ ಪಟ್ಟ ತಂದ್ಕೊಂಡು ಕೊಡ್ತೀನಿ, ಸೇದ್ಕೊಂಡು ಆರಾಮಾಗಿ ಇದ್ಬಿಡ್ರಿ. ಆದ ಜನಕರೇ, ನನ್ನಿಂದಾದ ಮಹಾ ಅಪರಾಧವನ್ನು ಕ್ಷಮಿಸಿ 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 ಬಿಡಲೇ ಒಮ್ಮೆ ನಾನೇ ಸೋತಪ್ಪ, ಕ್ಷಮಿಸಪ್ಪ, ನನ್ನ ನಿನ್ನ ಮಗನಾದ ಸೀನಪ್ಪನನ್ನು ಕ್ಷಮಿಸಪ್ಪ.
ಅಯ್ಯೋ, ನಾನೇನು ಕ್ಷಮಿಸೋದ್ ಬಿಡಪ್ಪ. ಹ್ಞೂ, ಇಲ್ಲ, ನೀನು ಅಲ್ತಕ್ ಹೋಗ್ಬೇಡ, ಮನೆ ನೋಡ್ಕೋಬೇಡ, ಜೀವಿರೋ ತಕನ ನಿನ್ನ ಮಗುನ್ನು ನಿನ್ನ ಹೆಂಡ್ತಿನೂ ನಾನೇ ಸಾಕ್ತೀನಿ. ನಾನು ಕಣ್ಣು ಮುಚ್ಕೊಂಡ ಮೇಲೆ ಆದ್ರೂ ಹಾ ಅವ್ರಿಗೆ ಅಯ್ಯ ಅನ್ನಿಸ್ದಂಗೆ ತಿಮ್ದಂಗೆ ಸಾಲ ಸೋಲ ಮಾಡ್ದಂಗೆ ಚೆನ್ನಾಗಿ ನೋಡ್ಕೊಳ್ಳ ಸೀನಪ್ಪ. ನಾನು ದಿಮ್ಗಿರೋ ತಕನ ನಾನು ಸಾಯೋ ತಕನು ನಾನೇ ಸಾಕ್ತೀನಿ ಕಣೋ, ಸಾಯೋ ತಕನು ನಾನೇ ಸಾಕ್ತೀನಿ. ಸೊತ್ತ ಮೇಲಾದ್ರೂ ನೆಮ್ಮದಿಯಾಗಿ ನೋಡ್ಕೊಳ್ಳ ಅವ್ರನ್ನ. ಹ್ಞೂ.
ಆಯಿತು ಕಣಪ್ಪ, ನೀವು ಹೇಳಿದಂತೆ ನಿಮ್ಮ ಆಜ್ಞೆಯಂತೆಯೇ ನಿಮ್ಮ ಮಹಾ ಮಗರಾಜನು ನಡೆದುಕೊಳ್ಳುವೆನು. ನೀವಿನ್ನು ಒಳಗಡೆ ಹೋಗಿ ಗೊಬ್ಬರ ಹಾಕೊಂಡು ಮನಿಕೊಂಬಿಡಿ.